ರಾಮನೇ ಇಲ್ಲ ಅಂದಂತವರಿಗೆ ಇಲ್ಲಿಯ ನಾಯಕನಿಗೆ ರಾಮನ ಅಕ್ಷತೆ ಗೊತ್ತಾಗೋದಿಲ್ಲ ಯಾವುದು ಅಂತ. ಯಾವುದೋ ಗ್ಯಾರಂಟಿ ಯೋಜನೆಯನ್ನ ಕೊಟ್ಟರು ಅಂದ ತಕ್ಷಣವೇ ಅದು ಬದಲಾವಣೆಯ ಪರ್ವನ. ಅದು ಚುನಾವಣೆಯ ಪೂರ್ವಭಾವಿಯಾಗಿ ಪ್ರತಿ ಸಾರಿಯೂ ಕೂಡ ನಾವು ಚುನಾವಣಾ ಪ್ರಚಾರವನ್ನ ಕಾರ್ಯಕರ್ತರ ಸಮಾವೇಶದ ಮುಖಾಂತರವೇ ಆರಂಭ ಮಾಡ್ತಾ ಇರುವಂಥದ್ದು ಕಳೆದ ಹಲವು ವರ್ಷಗಳಿಂದ ನಡೀತಾ ಬಂದಿದೆ. ಅದೇ ಹಿನ್ನೆಲೆಯಲ್ಲಿ ಬೂತ್ ಮಟ್ಟದ ಕಾರ್ಯಕರ್ತರ ಸಮಾವೇಶ ಇವತ್ತು ನಡೀತಾ ಇದೆ. ಮುಂದಿನ 21 ದಿನದಲ್ಲಿ ಚುನಾವಣೆಗಳು ಪೂರ್ಣಗೊಳ್ಳುತ್ತೆ. ಮೊದಲನೇ ಹಂತದ್ದು 20 ದಿನದಲ್ಲಿ ನಾವು ಮಾಡಬೇಕಾದಂತಹ ಕಾರ್ಯದ ಕುರಿತಂತೆ ಯೋಚನೆಗಳು ನಡಿಬೇಕು, ವೇಗ ತೆಗೆದುಕೊಳ್ಬೇಕು ಚುನಾವಣೆಗೆ. 209 ಬೂತಿನ ಕಾರ್ಯಕರ್ತರು ಒಂದಾಗಿ ಒಟ್ಟಾಗಿ ಈ ಬಾರಿಯ ಚುನಾವಣೆಯನ್ನ ಸಮರ್ಥವಾಗಿ ಎದುರಿಸ್ತಾ ಮತ್ತೊಮ್ಮೆ ಮೋದಿ ಸರ್ಕಾರ ಬರಬೇಕು ಅನ್ನುವಂಥ ಸಂಕಲ್ಪ ನಮ್ಮೆಲ್ಲರದು ಕೂಡ ಇದ್ದೇ ಇದೆ. ನಾವು ಎಷ್ಟರ ಮಟ್ಟಿಗೆ ಮುಂದಿನ 20 ದಿನಗಳ ಕಾಲ ಕೆಲಸ ಕಾರ್ಯಗಳನ್ನು ಮಾಡ್ತೇವೋ ಅದೇ ಆಧಾರದಲ್ಲಿ ಫಲಿತಾಂಶಗಳು ಬರುತ್ತೆ. ಸ್ವಲ್ಪ ನಿಧಾನಗತಿಯಲ್ಲಿ ಮಾಡಿದ್ರೆ, ಸಮಾಧಾನ ಇಲ್ಲದಂತೆ ಮಾಡಿದ್ರೆ, ಉದಾಸೀನತೆ ಮಾಡಿದ್ರೆ, ಅಪಪ್ರಚಾರಗಳು ದೊಡ್ಡ ಪ್ರಮಾಣದಲ್ಲಿ ವಿಜೃಂಭಿಸಿದ್ರೆ ಚುನಾವಣಾ ಫಲಿತಾಂಶದ ಮೇಲೂ ಕೂಡ ಅದು ಪರೋಕ್ಷವಾಗಿ ಪರಿಣಾಮವನ್ನು ಬೀರುತ್ತೆ. ಆ ಹಿನ್ನೆಲೆಯಲ್ಲಿ ಮುಂದಿನ 20 ದಿನಗಳ ಕಾಲ ಕಳೆದ 10 ವರ್ಷಗಳ ಅವಧಿಯಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರದ ಸಾಧನೆಗಳನ್ನು ಕಣ್ಮುಂದೆ ಇಟ್ಟುಕೊಂಡು ದೊಡ್ಡ ಕಾರ್ಯವನ್ನ ನಾವೆಲ್ಲರೂ ಕೂಡ ಒಟ್ಟಾಗಿ ಇವತ್ತು ಮಾಡಬೇಕಾಗಿದೆ. ಮಹೇಶ್ ಶೆಟ್ಟರು ಬೊಂಬಾಯಿನಿಂದ ಅದೇ ಕಾರ್ಯಕ್ಕೋಸ್ಕರ ಇವತ್ತು ಬಂದಿದ್ದಾರೆ. ಎಲ್ಲರ ಮನಸ್ಸಿನಲ್ಲಿ ಇದೆ ನರೇಂದ್ರ ಮೋದಿ ಅವರ ಸರ್ಕಾರ ಮತ್ತೊಮ್ಮೆ ಕರ್ನಾಟಕದಲ್ಲಿ, ದೇಶದಲ್ಲಿ ಬರಬೇಕು, ಕರ್ನಾಟಕದಲ್ಲಿ 28 ಸ್ಥಾನಗಳನ್ನ ಗೆಲ್ಲಬೇಕು ಅಂತೇಳಿ ಹೊರಟಂತವ್ರು ನಾವೆಲ್ಲರೂ ಕೂಡ. ನಮ್ಮ ಅಭ್ಯರ್ಥಿ ಗೆಲ್ಲೋದರ ಜೊತೆನಲ್ಲಿ ನಮ್ಮ ಬೂತ್ಗಳು ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಗೆಲ್ಲಬೇಕು. ನಾನಿಲ್ಲಿರುವಂತ ಎಲ್ಲ ಕಾರ್ಯಕರ್ತರಿಗೆ ವಿನಂತಿ ಮಾಡ್ತೇನೆ, ಇಡೀ ದೇಶದಲ್ಲಿ ಇವತ್ತಿನ ಘೋಷಣೆ ಏನು ಅಂತ ಕೇಳಿದ್ರೆ ನಾವು 400ಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲಬೇಕು ಅಂತ. 400 ಸ್ಥಾನಗಳನ್ನ ಗೆಲ್ಲಬೇಕು ಅಂತಾದ್ರೆ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಬೂತ್ಗಳನ್ನ ಗೆಲ್ಲಬೇಕು, ಅದು ಮೊದಲ ಕರ್ತವ್ಯ. ನಮ್ಮ ನಮ್ಮ ಬೂತ್ಗಳಲ್ಲಿ ಹೆಚ್ಚುವರಿ ಮತಗಳನ್ನ ತಂದುಕೊಟ್ರೆ ಕಳೆದ ವಿಧಾನಸಭಾ ಚುನಾವಣೆಗಳಿಗಿಂತ, ಕಳೆದ ಲೋಕಸಭಾ ಚುನಾವಣೆಗಳಿಗಿಂತ ಹೆಚ್ಚಿನ ಅಧಿಕ ಮತಗಳು ಈ ವರ್ಷ ನಮ್ಮ ಬೂತ್ಗಳಲ್ಲಿ ಬರಬೇಕಾಗಿದೆ. ಆ ಕಾರ್ಯವನ್ನ ನಾವು ಮುಂದಿನ 20 ದಿನಗಳಲ್ಲಿ ಹೇಗೆ ಮಾಡೋದು? ಇನ್ನು ಒಂದು ದಿನನೋ ಎರಡು ದಿನನೋ ಅಭ್ಯರ್ಥಿ ಬೇರೆ ಬೇರೆ ಕಡೆಗಳಲ್ಲಿ ಬರ್ತಾರೆ, ಎಲ್ಲ ಕಡೆಗಳಲ್ಲೂ ಕೂಡ ಲೋಕಸಭಾ ಅಭ್ಯರ್ಥಿ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ನಾನು ಎಲ್ಲ ಗ್ರಾಮಗಳಿಗೆ ಮುಂದಿನ 20 ದಿನಗಳ ಅವಧಿಯಲ್ಲಿ ಬರೋನಿದ್ದೇನೆ. ನಮ್ಮೆಲ್ಲ ಪ್ರಮುಖರು ಮುಂದಿನ 20 ದಿನದಲ್ಲಿ ಬೇರೆ ಬೇರೆ ಪ್ರದೇಶಗಳಿಗೆ ಬರ್ತಾರೆ. ಆದ್ರೆ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ನಮ್ಮ ನಮ್ಮ ಕಾರ್ಯಕರ್ತರು ನಮ್ಮ ನಮ್ಮ ಬೂತ್ಗಳಲ್ಲಿ ಗಟ್ಟಿಯಾಗಿ ನಿಂತು ಈ ಚುನಾವಣೆಯನ್ನ ಸಮರ್ಥವಾಗಿ ಇವತ್ತು ನಾವು ಎದುರಿಸಬೇಕು. ನಾನು 2-3 ಸಂಗತಿಗಳನ್ನು ಮಾತ್ರ ಇವತ್ತು ಉಲ್ಲೇಖ ಮಾಡಬೇಕಷ್ಟೇ. ಇಲ್ಲಿ ಕೂತಿರೋದು ಸಾರ್ವಜನಿಕ ಸಭೆ ಅಲ್ಲ, ಇದು ಕಾರ್ಯಕರ್ತರ ಸಭೆ. ಇದು 10 ವರ್ಷಗಳ ಹಿಂದೆ 2014ರಲ್ಲಿ ಲೋಕಸಭಾ ಚುನಾವಣೆಗಳು ಬಂದಾಗ ನಾವು ಇದೇ ವೇದಿಕೆಯಲ್ಲಿ ಭಾಷಣ ಮಾಡಿದ್ವಿ. 2014ರಲ್ಲಿ ಅವತ್ತಿನ ಭಾಷಣ ಏನ್ ನಮ್ದು? UPA ಸರ್ಕಾರ 10 ವರ್ಷಗಳಲ್ಲಿ 2004ರಿಂದ 2014ರ ತನಕ ಎಷ್ಟು ಭ್ರಷ್ಟಾಚಾರಗಳನ್ನ ಮಾಡಿತ್ತು, ಇದರಿಂದ ದೇಶವನ್ನ ಹೊರಗೆ ತಗೊಬನ್ನಿ ಅಂತೇಳಿ ನಾವೆಲ್ಲರೂ ಕೂಡ ಭಾಷಣ ಮಾಡಿದಂತವ್ರು. ಕಲ್ಲಿದ್ದಲಿನ ಹಗರಣ ಆಯ್ತು, 2G ಪ್ರಕರಣ ಆಯ್ತು, ಕಾಮನ್ವೆಲ್ತಿನ ಹಗರಣ ಆಯ್ತು, ಹೆಲಿಕಾಪ್ಟರ್ ಹಗರಣ ಆಯ್ತು, ಎಲ್ಲ ಇಲಾಖೆಗಳಲ್ಲಿ ಭ್ರಷ್ಟಾಚಾರವನ್ನು 10 ವರ್ಷದಲ್ಲಿ ಅವತ್ತಿನ UPA ಸರ್ಕಾರ ಮಾಡಿತ್ತು. ಜನ ಬದಲಾವಣೆಯನ್ನ 2014ರಲ್ಲಿ ಮಾಡಿದ್ರು. ಇವತ್ತು ನಮಗೆ ಅತ್ಯಂತ ವಿಶ್ವಾಸ, ಇವತ್ತು 10 ವರ್ಷಗಳ ಅವಧಿಯಲ್ಲಿ ಮೋದಿ ಸರ್ಕಾರ ಮಾಡಿದಂತ ಸಾಧನೆಗಳು ಯಾವ ಪ್ರಮಾಣದ್ದು, ಯಾರೂ ಕೂಡ ಅದನ್ನು ಯೋಚನೆ ಮಾಡಲಿಕ್ಕೆ, ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಯಾವ ಪ್ರಮಾಣದ ಸಾಧನೆಗಳು ಅಂತ. ನಮ್ಮ ಮನೆಯ ಬಾಗಿಲಿಗೆ ಜಲಜೀವನ್ ಮಿಷನ್ ಯೋಜನೆ ಅಡಿನಲ್ಲಿ ನಲ್ಲಿ ನೀರಿನ ಪೈಪ್ಲೈನ್ಗಳು ಬಂದಿದ್ರೆ ಅದು ನರೇಂದ್ರ ಮೋದಿಯ ಕಾರಣಕ್ಕೆ ಅಂತ ಮರೀಲಿಕ್ಕಿಲ್ಲ ನಾವು. ಯಾವ್ದಾದ್ರೂ ಸರ್ಕಾರ ಆಲೋಚನೆಯನ್ನು ಮಾಡಿತ್ತಾ? ಮನೆ ಮನೆಗಳಿಗೆ ನೀರನ್ನ ಕೊಡಬಹುದು ಅಂತೇಳಿ ಯಾವ ಸರ್ಕಾರ ಆಲೋಚನೆ ಮಾಡಿತ್ತು? ನರೇಂದ್ರ ಮೋದಿ ದೇಶದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಮಹಿಳೆಯರ ಮನೆಗೆ ಉಚಿತವಾಗಿ ಉಜ್ವಲ ಗ್ಯಾಸ್ ಅನ್ನ ಕೊಟ್ಟಿದ್ದು ನಮ್ಮ ಸರ್ಕಾರ, ಮನೆ ಮನೆಗೆ ನೀರನ್ನ ಕೊಟ್ಟಿದ್ದು ನಮ್ಮ ಸರ್ಕಾರ, ಗ್ರಾಮ ಗ್ರಾಮಗಳಿಗೆ ವಿದ್ಯುದ್ದೀಕರಣವನ್ನ ಮಾಡಿದ್ದು ನಮ್ಮ ಸರ್ಕಾರ. ಅಭಿವೃದ್ಧಿ ಯೋಜನೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಆದ್ರೆ ಜಗತ್ತಿನಲ್ಲಿ ಭಾರತವನ್ನ ಅತ್ಯಂತ ಶಕ್ತಿಶಾಲಿ ರಾಷ್ಟ್ರ ಅಂತೇಳಿ ಬಿಂಬಿಸಿದ್ರೆ ಅದು ಮೋದಿ ಅವರ ನೇತೃತ್ವದ ಕಾರಣಕ್ಕೆ. ನಾನು ಮೊನ್ನೆ ಒಂದು ಸಭೆಯಲ್ಲಿ ಹೇಳ್ತಾ ಇದ್ದೆ, ನಮ್ಮೂರ್ನಲ್ಲಿ ಯಾವ್ದೋ ಬೇಲಿ ಜಗಳ ಆದ್ರೆ ನಿಲ್ಲಿಸ್ಲಿಕ್ಕೆ ಆಗಲ್ಲ ನಮಗೆ, ನಮ್ಮೂರ್ನಲ್ಲಿ ನೇರ ಅಣ್ಣ ತಮ್ಮ ಜಗಳ ಮಾಡ್ಕೊಂಡ್ರೆ ನಿಲ್ಲಿಸ್ಲಿಕ್ಕೆ ಆಗಲ್ಲ. ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಆದಾಗ 48 ಗಂಟೆಗಳ ಕಾಲ ಯುದ್ಧವನ್ನ ನಿಲ್ಲಿಸಿ ಅಲ್ಲಿದ್ದಂತ ಭಾರತೀಯರನ್ನ ಕರ್ಕೊಂಡು ಬಂದ್ರು ಅಂತಂದ್ರೆ ಮೋದಿ ಅವರ ನಾಯಕತ್ವ ಅದಕ್ಕೆ ಕಾರಣ. G20 ರಾಷ್ಟ್ರಗಳು, 20 ರಾಷ್ಟ್ರಗಳು ಭಾರತದಲ್ಲಿ ಬಂದು ಮಾಡಿದಂತ ಚರ್ಚೆಗಳೆಷ್ಟು, ಜಗತ್ತಿನ ಜನ ಭಾರತವನ್ನ ಅವತ್ತು ಕೊಂಡಾಡಿದ್ದೆಷ್ಟು. ಈ ಯಾವ್ದಾದ್ರೂ ಘಟನೆಗಳು UPA ಕಾಲದ ಅವಧಿಯಲ್ಲಿ ನಡೆದಿತ್ತಾ?
ಇದು ಯಾವುದನ್ನು ನೋಡದೆ ಇವತ್ತು ಕೆಲವರು ಬೇರೆ ಬೇರೆ ರೀತಿಯಾದಂತಹ ಮಾತುಕತೆಗಳನ್ನು ಮಾಡ್ತಾರೆ. ನಾನು ಕಾರ್ಯಕರ್ತರಿಗೆ ವಿನಂತಿ ಮಾಡ್ತೇನೆ, ಮಹೇಶ್ ಶೆಟ್ಟರ್ ಅದನ್ನು ಒತ್ತಿ ಒತ್ತಿ ಹೇಳಿದ್ರು, ಈ ಚುನಾವಣೆ ನೀರು ಬರ್ತದೆ, ಈ ಚುನಾವಣೆ ಕರೆಂಟ್ ಬರ್ತದೆ ಅಲ್ಲ, ಈ ಚುನಾವಣೆ ಯಾವುದೋ ಜಾತಿ ಸಂಘಕ್ಕೆ ನಡೀತಾ ಇರುವಂತ ಚುನಾವಣೆ ಅಲ್ಲ, ಈ ಚುನಾವಣೆ ನಮ್ಮ ಬದುಕಿನ ಪ್ರಶ್ನೆ. ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಬರಬೇಕು, ವಿಶ್ವದಲ್ಲಿ ಭಾರತ ಇನ್ನಷ್ಟು ಎತ್ತರದ ಸ್ಥಾನಕ್ಕೆ ನಿಲ್ಲಬೇಕು, ಆ ಕಾರಣಕ್ಕೋಸ್ಕರ ನಡೀತಾ ಇರುವಂತ ಚುನಾವಣೆ ಇದು. ನಾವಿದನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಕಾರ್ಯಕರ್ತರಿಗೆ ಹೇಳಬೇಕಾಗಿದೆ, ಕಾರ್ಯಕರ್ತರು ಜನರಿಗೆ ಇವತ್ತು ಹೇಳಬೇಕಾಗಿದೆ. 370ನೇ ವಿಷಯ ಕುರಿತಂತೆ, ರಾಮ ಮಂದಿರದ ವಿಷಯ ಕುರಿತಂತೆ ಎಷ್ಟು ವರ್ಷಗಳ ಸುದೀರ್ಘ ಹೋರಾಟ ನಮ್ದು. 92ರಲ್ಲಿ ನಾನು ಕೂಡ ರಾಮ ಮಂದಿರದ ಕಾರ್ಯಸೇವೆಗೆ ಹೋಗಿದ್ದೆ. ವಿಜೇಂದ್ರ ಕಿಣಿ ಉಳಿದಂತವ್ರು ತುಂಬಾ ಜನ ಇಲ್ಲಿ ಕಾರ್ಯಸೇವೆಗೆ ಹೋದಂತವ್ರು ಇದ್ದಾರೆ. ನಮ್ಮ ಕಣ್ಣು ಮುಂದೆ ಇಷ್ಟು ಒಳ್ಳೆಯ ದೇವಸ್ಥಾನ ಆಗುತ್ತೆ ಅಂತ ಯೋಚನೆ ಮಾಡಿರ್ಲಿಲ್ಲ ನಾವು. ಇವತ್ತು ರಾಮ ಮಂದಿರದ ನಿರ್ಮಾಣ ಆದಾಗ ಎಷ್ಟು ಜನ ಸಂತೋಷ ಪಟ್ವಿ. KARKALAದಿಂದನೂ ಕೂಡ ರೈಲ್ನಲ್ಲಿ ರಾಮ ಮಂದಿರಕ್ಕೆ ಹೋಗಿ ಇವತ್ತು ದರ್ಶನ ಮಾಡಿ ವಾಪಸ್ ಬಂದಂತ ಕಾರ್ಯಕರ್ತರು ನಮ್ಮ ತಾಲೂಕಿನಲ್ಲಿ ಇದ್ದಾರೆ. ಇವತ್ತು ಇದನ್ನ ಯೋಚನೆ ಮಾಡ್ಲಿಕ್ಕೆ ನಮಗೆ ಸಾಧ್ಯ ಆಗಿತ್ತಾ? ಬಹಳ ಆಶ್ಚರ್ಯ ಅಂತಂದ್ರೆ ನಾವು ಮರ್ತು ಬಿಡ್ತೇವೆ ನಿಧಾನವಾಗಿ. ರಾಮ ಮಂದಿರದ ಉದ್ಘಾಟನೆಗೆ ನಾನು ಬರೋದಿಲ್ಲ ಅಂತೇಳಿ ಅಧಿಕೃತವಾಗಿ ಹೇಳಿದಂತ ಪಕ್ಷ ಯಾವುದು ಅಂತ ಕೇಳಿದ್ರೆ ಕಾಂಗ್ರೆಸ್. ಇವತ್ತು ನಾವು ರಾಮ ಮಂದಿರದ ಉದ್ಘಾಟನೆ ಹೋಗೋದಿಲ್ಲ ಅಂತ ಹೇಳಿದ್ದು. ಕೋರ್ಟ್ ಅಲ್ಲಿ ರಾಮನೇ ಇಲ್ಲ ಅಂತೇಳಿ ಅಫಿಡವಿಟ್ ಹಾಕಿದಂಥದ್ದು ಕಾಂಗ್ರೆಸ್. ರಾಮನೇ ಇಲ್ಲ ಅಂದಂತವರಿಗೆ ಇಲ್ಲಿಯ ನಾಯಕನಿಗೆ ರಾಮನ ಅಕ್ಷತೆ ಗೊತ್ತಾಗೋದಿಲ್ಲ ಯಾವುದು ಅಂತ. ರಾಮನೇ ಇಲ್ಲ ಅಂದಂತವರಿಗೆ ರಾಮನ ಅಕ್ಷತೆ ಏನ್ ಗೊತ್ತಾಗುತ್ತೆ? ರಾಮ ಇಲ್ಲ ಅಂತೇಳಿ ಅಫಿಡವಿಟ್ ಅನ್ನು ಕೊಟ್ಟಂತ ಪಾರ್ಟಿ, ರಾಮ ಮಂದಿರದ ಉದ್ಘಾಟನೆಗೆ ನಾವು ಹೋಗೋದಿಲ್ಲ ಅಂತ ಹೇಳಿದಂತ ಪಾರ್ಟಿ, ಇವತ್ತು ಅಂತ ಪಾರ್ಟಿ ಮತ್ತೆ ಚುನಾವಣೆಗೆ ಗೆದ್ದು ಬರ್ಬೇಕಾ? ಇದು ಯೋಚನೆ ಮಾಡ್ಬೇಕು. ಇವತ್ತು ಯಾರಿಗೆ ಈ ದೇಶದಲ್ಲಿ ರಾಮ ಬೇಕಾಗಿದೆಯೋ ನಾವು ಬಿಜೆಪಿಗೆ ಇವತ್ತು ಶಕ್ತಿಯನ್ನ ತುಂಬಬೇಕಾಗಿದೆ. ಯಾರಿಗೆ ರಾಮ ಬೇಕಾಗಿಲ್ವೋ ಅಂತವ್ರು ಕಾಂಗ್ರೆಸ್ ಅನ್ನ ಆಶ್ರಯಿಸ್ಲಿ, ತೊಂದರೆ ಇಲ್ಲ. 370ನೇ ವಿಧಿಯ ಹೋರಾಟ ಎಷ್ಟು ವರ್ಷದ್ದು? ನಾನು ಇತ್ತೀಚಿನ 4 ತಿಂಗಳ ಕಡೆಗೆ ನಮ್ಮೆಲ್ಲ MLA ಶಾಸಕರು ಕಾಶ್ಮೀರಕ್ಕೆ ಹೋಗಿದ್ವಿ ನಾವು. ನನಗೆ ಕಾಶ್ಮೀರದ ಅವತ್ತಿನ ವಾತಾವರಣ ಇವತ್ತಿನ ವಾತಾವರಣವನ್ನ ಕಲ್ಪಿಸ್ಕೊಂಡ್ರೆ ರೋಮಾಂಚನ ಆಗತ್ತೆ. ಅಲ್ಲಿರುವಂತಹ ಮುಸಲ್ಮಾನ್ ಡ್ರೈವರ್, ಅಲ್ಲಿರುವಂತಹ ಮುಸಲ್ಮಾನ್ ಹೋಟೆಲ್ನವ್ರು ಹೇಳ್ತಾರೆ, ಮೋದಿ ಬಂದ ನಂತರ ಕಾಶ್ಮೀರ ಬದಲಾಯ್ತು ಸರ್ ಅಂತ. ಅಲ್ಲಿರುವಂತಹ ಮುಸಲ್ಮಾನರಿಗೆ ಮೋದಿ ಬಂದ ನಂತರ ಬದಲಾವಣೆ ಆಯ್ತು ಅಂತ ಗೊತ್ತಾಗುತ್ತೆ. ನಮ್ಮೂರಿನಲ್ಲಿರುವಂತವ್ರಿಗೆ ಯಾಕೆ ಗೊತ್ತಾಗೋದಿಲ್ಲ? ಈ ಕಾರಣಕ್ಕೋಸ್ಕರ ಈ ಚುನಾವಣೆ ಇದು. ಇದನ್ನ ಇವತ್ತು ಕಾರ್ಯಕರ್ತರು ಅತ್ಯಂತ ಗಟ್ಟಿಯಾಗಿ ನಾವು ಹೇಳಬೇಕು, ಇದು ದೇಶಕ್ಕೋಸ್ಕರ ನಡೀತಾ ಇರುವಂತಹ ಚುನಾವಣೆ ಇದು. ಚುನಾವಣೆಯ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಹತ್ತಾರು ಅವತಾರಗಳನ್ನ ತಾಳುತ್ತೆ. ಹತ್ತಾರು ಅವತಾರಗಳನ್ನ ತಾಳುವಂಥದ್ದು ಹೊಸದೇನಲ್ಲ ಅದು. ಪಾರಂಪರಿಕವಾಗಿ ಈ ದೇಶದಲ್ಲಿ ಭಯೋತ್ಪಾದನೆಯ ಬೀಜವನ್ನ ಬಿತ್ತಿ ಹಾಕಿದ್ದೇ ಕಾಂಗ್ರೆಸ್.
ಅವತ್ತು ಭಯೋತ್ಪಾದನೆಯ ಬೀಜವನ್ನ ಬಿತ್ತಿ ಹಾಕಿ ಕಾಶ್ಮೀರದಲ್ಲಿ ಹುಟ್ಟಾಕಿ ಅದನ್ನ ಬೆಳೆಸ್ತಾ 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 ಇವತ್ತು ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಬೆಳೆಯುವ ತನಕ ಕಾಂಗ್ರೆಸ್ ಆ ಭಯೋತ್ಪಾದನೆಯನ್ನ ಪೋಷಿಸ್ಕೊಳ್ತಾ ಬರ್ತಾ ಇದೆ. ಕಾಶ್ಮೀರದಲ್ಲಿ ಪಾಕಿಸ್ತಾನದ ಜಿಂದಾಬಾದ್ ಆಯ್ತು, ಮುಂಬೈನಲ್ಲಾಯ್ತು, ಕೇರಳದಲ್ಲಾಯ್ತು, ಇವತ್ತು ವಿಧಾನಸೌಧದಲ್ಲಾಯ್ತು. ನಾಳೆ ನಮ್ಮ ಮನೆಯ ಬಾಗಿಲಿನಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಬರಬಾರ್ದು ಅಂತಾದ್ರೆ ಈ ಬಾರಿ ನರೇಂದ್ರ ಮೋದಿ ಅವ್ರನ್ನ ಗೆಲ್ಲಿಸ್ಬೇಕು, ಶ್ರೀನಿವಾಸ್ ಪೂಜಾರಿ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕಾಗಿದೆ ನಾವು. ಇದು ನಮ್ಮ ಭದ್ರತೆಯ ಪ್ರಶ್ನೆ, ನಮ್ಮ ಬದುಕಿನ ಪ್ರಶ್ನೆ ಇದು. ಇದನ್ನ ಅರ್ಥ ಮಾಡಿಕೊಂಡು ಈ ಚುನಾವಣೆಯನ್ನ ಎದುರಿಸಬೇಕು ಅಂತ ನಾನು ವಿನಂತಿಸ್ತೇನೆ. ನಾವು 20 ದಿನಗಳ ಕಾಲ ಈ ಸಂಗತಿಯನ್ನು ಸಣ್ಣ ಸಣ್ಣ ಗುಂಪುಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಹೇಳಬೇಕಾಗಿದೆ. ಎಲ್ಲಿಯ ತನಕದ ಕಾಂಗ್ರೆಸ್ಸಿನ ಮಾನಸಿಕತೆ? ತುಂಬಾ ಜನ ಭಾಷಣದಲ್ಲಿ ಅದನ್ನು ಹೇಳಿದ್ರು. ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆದಾಗ ಆತನನ್ನ ಅಮಾಯಕ ಅಂತ ಕಾಂಗ್ರೆಸ್ಸಿನ ಅಧ್ಯಕ್ಷರು ಕರೀತಾರೆ. ಡಿಜೆಹಳ್ಳಿ, ಕೆಜಿಹಳ್ಳಿನಲ್ಲಿ ಪೊಲೀಸ್ ಸ್ಟೇಷನ್ಗಳ ಮೇಲೆ ಬೆಂಕಿ ಹಾಕದಂತವ್ರನ್ನ ನಮ್ ಬ್ರದರ್ಸ್ ಅಂತ ಕರೀತಾರೆ. ಇಂಥ ಕಾಂಗ್ರೆಸ್ ಇವತ್ತು ಬೇಕಾಗಿದೆಯಾ ಈ ದೇಶಕ್ಕೆ? ಅದನ್ನ 10 ವರ್ಷಗಳ ಅವಧಿಯಲ್ಲಿ ಯಾವ್ದಾದ್ರೂ ಭಯೋತ್ಪಾದನಾ ಚಟುವಟಿಕೆ ಈ ದೇಶದಲ್ಲಿ ನಡೀತಾ? ಭಯದ ವಾತಾವರಣ ಈ ದೇಶದಲ್ಲಿ ಏನಾದ್ರು ಇದೆಯಾ ಇವತ್ತು? ಜಗತ್ತಿನ ದೇಶದ ಜನ ಭಾರತವನ್ನ, ನರೇಂದ್ರ ಮೋದಿಯನ್ನ ಒಪ್ಕೊಳ್ತಾ ಇರುವಂತ ಸಂದರ್ಭದಲ್ಲಿ ನಾವು ನಮ್ಮ ಕಾರ್ಯಕರ್ತರು ಅತ್ಯಂತ ಗಟ್ಟಿಯಿಂದ, ವಿಶ್ವಾಸದಿಂದ ಇದು ದೇಶದ ಚುನಾವಣೆ ಅನ್ನೋದನ್ನ ಮನೆ ಮನೆಗಳಲ್ಲಿ ಮಹಿಳೆಯರ ನಡುವೆ ಇವತ್ತು ಹೇಳಬೇಕಾಗಿದೆ. ಸರ್ಕಾರದ ಯೋಜನೆಗಳು ಹೊಸದೇನಲ್ಲ ಅದು. ಸರ್ಕಾರದ ಯೋಜನೆಗಳು ನೂರಾರು ಯೋಜನೆಗಳನ್ನ ಎಲ್ಲ ಸರ್ಕಾರಗಳಿಗೆ ಕೊಡ್ತಾ ಬಂದಿದೆ. ಕಾಂಗ್ರೆಸ್ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಹೇಳ್ತಾ ಇದೆ, ಏನು ನಾವು ಗ್ಯಾರಂಟಿಯನ್ನ ಕೊಟ್ಟಿದ್ದೇವೆ, ಗ್ಯಾರಂಟಿಯನ್ನ ಕೊಟ್ಟಿದ್ದೇವೆ. ನಾವು ಗ್ಯಾರಂಟಿಗೆ ಬಿಜೆಪಿ ಯಾವತ್ತೂ ವಿರೋಧವನ್ನ ಮಾಡಲೇ ಇಲ್ಲ. ನಮ್ಮ ಸರ್ಕಾರ ಬಂದಾಗ ಒಂದಿಷ್ಟು ಯೋಜನೆಗಳು ಬಂದಿದೆ, ಮತ್ತೊಂದು ಸರ್ಕಾರ ಬಂದಾಗ ಇನ್ನೊಂದಿಷ್ಟು ಯೋಜನೆಗಳು, ಮುಂದಿನ್ಯಾವುದೋ ಸರ್ಕಾರ ಬಂದಾಗ ಇನ್ನೊಂದು ಯೋಜನೆಗಳು ಕೊಟ್ಟೇ ಕೊಡ್ತಾರೆ. ಆದ್ರೆ ಇಲ್ಲಿರುವಂತ ಪ್ರಶ್ನೆ ಏನಂತಂದ್ರೆ, ಯಾವುದೋ ಒಂದು ಯೋಜನೆಯನ್ನ ಕಿತ್ಕೊಂಡು ಯಾವುದೋ ಒಂದು ಯೋಜನೆಯನ್ನ ರದ್ದುಗೊಳಿಸಿ ಹೊಸ ಯೋಜನೆಯನ್ನ ಕೊಟ್ಟದ್ದು ಬಹಳ ಚೆನ್ನಾಗಿದೆ ಅಂತ ಹೇಳಬಾರ್ದು. ದೇಶದಲ್ಲಿ, ಜಗತ್ತಿನಲ್ಲಿ ಇವತ್ತು ಪತ್ರಿಕೆಗಳು ನೋಡ್ತಾ ಇದ್ದೆ ನಾನು, ಜಗತ್ತಿನಲ್ಲಿ ಆರ್ಥಿಕತೆಯಲ್ಲಿ ದಿವಾಳಿ ಆದಂತ ಮೊದಲ ದೇಶ ಯಾವುದು ಅಂತ ಕೇಳಿದ್ರೆ ಶ್ರೀಲಂಕಾ. ಜಗತ್ತಿನ ಜನ ಆರ್ಥಿಕತೆಯಲ್ಲಿ ದಿವಾಳಿ ಆದಂತ ದೇಶ ಶ್ರೀಲಂಕಾ. ಅಲ್ಲಿರುವಂತ ಜನ ರಸ್ತೆಯಲ್ಲಿ ತಂಡೋಪತಂಡವಾಗಿ ಹೋಗಿ ರಾಷ್ಟ್ರೀಯ ಅಧ್ಯಕ್ಷರ ಮನೆಗಳನ್ನ ಲೂಟಿ ಮಾಡಿದಂತ ಉದಾಹರಣೆಗಳನ್ನ ಟಿವಿಗಳಲ್ಲಿ ನೋಡಿದ್ವಿ. ಕೇರಳ ರಾಜ್ಯ ದಿವಾಳಿ ಆಯ್ತು ಅಂತೇಳಿ ಮೊನ್ನೆ ಕೋರ್ಟ್ ಹೇಳ್ಬಿಟ್ಟಿದೆ. ಇನ್ನು ರಾಜ್ಯದಲ್ಲಿ ಎರಡನೇ ರಾಜ್ಯ ಯಾವ್ದಾದ್ರು ದಿವಾಳಿ ಆದ್ರೆ ಅದು ಕರ್ನಾಟಕ. ಇವತ್ತು ಅಂತ ಒಂದು ಆರ್ಥಿಕತೆಯ ಪರಿಸ್ಥಿತಿ ಇವತ್ತು ಬಂದಿದೆ. ಸಂಬಳ ಕೊಡ್ಲಿಕ್ಕೆ ದುಡ್ಡಿಲ್ಲ, ಅಂಗನವಾಡಿಯರಿಗೆ ಕೊಡ್ಲಿಕ್ಕೆ ದುಡ್ಡಿಲ್ಲ. ಚುನಾವಣೆ ಬಂತು ಅಂತಂದಾಗ ಗ್ಯಾರಂಟಿಗಳ ಜಪವನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೇಳಲಿಕ್ಕೆ ಶುರು ಮಾಡಿದ್ದಾರೆ. ನಾನು ಕಾರ್ಯಕರ್ತರಿಗೆ ನೆನಪು ಮಾಡ್ತೇನೆ ಅಷ್ಟೇ, ಯಾವುದೋ ಒಂದು ಯೋಜನೆಗಳನ್ನು ಕೊಟ್ಟು ಬಹಳ ದೊಡ್ಡ ಯೋಜನೆ ಅಂತ ಹೇಳಬಾರ್ದು. ನಾವು ಕೊಟ್ಟಂತ ಯೋಜನೆಗಳು ಎಷ್ಟು ರದ್ದಾಯ್ತು? ಕಿಸಾನ್ ಸಮ್ಮಾನ್ ಯೋಜನೆ ಕೇಂದ್ರ ಸರ್ಕಾರ ಎಷ್ಟು ಕೊಡ್ತಾ ಇತ್ತು?
ಕಿಸಾನ್ ಸಮ್ಮಾನ್ ಯೋಜನೆ ಕೇಂದ್ರ ಸರ್ಕಾರ ಎಷ್ಟು ಕೊಡ್ತಾ ಇತ್ತು? 6,000 ಕೊಡ್ತಾ ಇತ್ತು ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರ ಎಷ್ಟು ಕೊಡ್ತಾ ಇತ್ತು? ಎಷ್ಟು ಕೊಡ್ತಾ ಇತ್ತು ರಾಜ್ಯ ಸರ್ಕಾರ? 4,000 ರಾಜ್ಯ ಸರ್ಕಾರ ಕೊಡ್ತಾ ಇತ್ತು. ಸಿದ್ದರಾಮಯ್ಯ ಬಂದ ನಂತರ ಈ 4,000 ಕಿತ್ಕೊಂಡಿದ್ದಾರೆ, ಇವತ್ತು ರದ್ದಾಗಿದೆ. ಭಾಗ್ಯಲಕ್ಷ್ಮಿ ಯೋಜನೆ ರದ್ದಾಗಿದೆ. ಹಾಸ್ಟೆಲ್ಗಳಿಗೆ ವಿದ್ಯಾರ್ಥಿಗಳ ಅರ್ಜಿ ಹಾಕಿದ್ರೆ ನನಗೆ ಹಾಸ್ಟೆಲ್ ಸಿಗ್ಲಿಲ್ಲ ಅಂತಂದ್ರೆ ವಿದ್ಯಾಸಿರಿ ಎನ್ನುವಂತ ಯೋಜನೆ ಅಡಿನಲ್ಲಿ ಹಾಸ್ಟೆಲ್ಗೆ ಸೀಟ್ ಸಿಗದ ವಿದ್ಯಾರ್ಥಿಗೆ ಪ್ರತಿ ತಿಂಗಳು 1,500 ರೂಪಾಯಿ ಸರ್ಕಾರ ಕೊಡ್ತಾ ಇತ್ತು. ಎಷ್ಟು ಸಾವಿರ ರೂಪಾಯಿ? 1,500. ಈ ಸರ್ಕಾರ ಬಂದ ನಂತರ ಕೊಡ್ತಾ ಇದೆಯಾ? ವಿದ್ಯಾರ್ಥಿಯ 1,500 ಹಣವನ್ನ ಕಸಿದುಕೊಂಡು ಯಾವ್ದೋ 2,000 ರೂಪಾಯಿ ಕೊಟ್ಟೆ ಅಂತ ಹೇಳಿಬಿಟ್ರೆ ಆಯ್ತಾ? ರೈತ ವಿದ್ಯಾನಿಧಿಯನ್ನ ಸರ್ಕಾರ ರದ್ದು ಮಾಡಿದೆ, ಬೆಳಕು ಯೋಜನೆಯನ್ನ ಸರ್ಕಾರ ರದ್ದು ಮಾಡಿದೆ, ಕಿಸಾನ್ ಸಮ್ಮಾನ್ ಯೋಜನೆಯನ್ನ ರದ್ದು ಮಾಡ್ತು. ಒಂದು ಅಂಗನವಾಡಿ ಕಟ್ಟಡ ಇಲ್ಲ, ಒಂದು ಶಾಲಾ ಕಟ್ಟಡ ಇಲ್ಲ, ಒಂದು ರಸ್ತೆ ಇಲ್ಲ, ಒಂದು ಮೋರಿ ಕಟ್ಟಲಿಕ್ಕೆ ಸರ್ಕಾರ ದುಡ್ಡು ಕೊಡ್ಲಿಲ್ಲ. ನನಗೆ ಗೊತ್ತಿಲ್ಲ, ನಿನ್ನೆ ಮೊನ್ನೆ ಯಾವ್ದೋ ಯೂಟ್ಯೂಬ್ ನಲ್ಲಿ ನೋಡ್ತಾ ಇದ್ದೆ ನಾನು, ಒಂದು ಕ್ವಾರ್ಟರಿನ ಬೆಲೆ 40 ರೂಪಾಯಿ ಜಾಸ್ತಿ ಆಯ್ತು ಅಂತ. ನಾನು ಕುಡಿಯೋದಿಲ್ಲ, ನಂಗೆ ಗೊತ್ತಿಲ್ಲ. 40 ರೂಪಾಯಿ ಜಾಸ್ತಿ ಆಯ್ತು ಒಂದು ಕ್ವಾರ್ಟರಿನ ಬೆಲೆ. 40 ರೂಪಾಯಿ ದಿನಕ್ಕೆ ಜಾಸ್ತಿ ಆದ್ರೆ ತಿಂಗಳಿಗೆ ಎಷ್ಟಾಯ್ತು? ಎಷ್ಟಾಯ್ತು ತಿಂಗಳಿಗೆ? 1,200 ರೂಪಾಯಿ ಒಂದು ಕ್ವಾರ್ಟರಿನ ಬೆಲೆ ಜಾಸ್ತಿ ಆಯ್ತು. ನಮ್ಮ ತಾಯಿಯಂದ್ರಿಗೆ ಕೊಡ್ತಾ ಇರುವಂತದ್ದು 2,000, ಗಂಡಸರ 4,200 ರೂಪಾಯಿನ ಅಲ್ಲಿ ಕಿತ್ಕೊಂಡ್ರು ಕ್ವಾರ್ಟರ್ನಲ್ಲಿ. ವಿದ್ಯಾರ್ಥಿಯ 1,500 ರೂಪಾಯಿಯ ಬಸ್ ಚಾರ್ಜಿನ ವಿದ್ಯಾಸಿರಿಯನ್ನ ಕಿತ್ಕೊಂಡ್ರು, ಕೃಷಿ ಸಮ್ಮಾನಿನ 4,000 ರೂಪಾಯಿನ ಕಿತ್ಕೊಂಡು ಯಾವುದೋ ಗ್ಯಾರಂಟಿ ಯೋಜನೆಯನ್ನ ಕೊಟ್ಟರು ಅಂದ ತಕ್ಷಣನೇ ಅದು ಬದಲಾವಣೆಯ ಪರ್ವನ ಅದು. ನಾವಿದನ್ನ ಹೇಳ್ಬೇಕಲ್ಲ ಕಾರ್ಯಕರ್ತರು, ನಾವು ಇದನ್ನ ಹೇಳ್ಬೇಕು ಹಳ್ಳಿಯ ಜನರಿಗೆ. ಇವತ್ತು ಉದ್ದುದ್ದ ಭಾಷಣವನ್ನ ಕಾಂಗ್ರೆಸ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡುತ್ತೆ. ಒಂದು ವರ್ಷದ ಅವಧಿಯಲ್ಲಿ ಯಾವ್ದಾದ್ರೂ ಅಭಿವೃದ್ಧಿ ಯೋಜನೆಯನ್ನ ಬಿಜೆಪಿ ಬಿಡಿಯಪ್ಪ, ನಾನು ಯಶ್ಪಾಲ್ ಸುವರ್ಣ ಸುರೇಶ್ ಶೆಟ್ಟರು ಮಾಡ್ಲಿಲ್ಲ ಬಿಡಿ, ಕಾಂಗ್ರೆಸ್ಸಿನ ಯಾವ್ದಾದ್ರೂ ಶಾಸಕ 224 ಜನರಲ್ಲಿ 135 ಜನ ಶಾಸಕರ ಪೈಕಿ ಯಾವ್ದಾದ್ರೂ ಶಾಸಕ ಈ 11 ತಿಂಗಳಿನಲ್ಲಿ ಗುದ್ದಲಿ ಪೂಜೆ ಮಾಡಿದ್ದೇನೆ ಅಂತ ಹೇಳ್ಬಿಡ್ಲಿ ನೋಡೋಣ. ಒಂದೇ ಒಂದು ಗುದ್ದಲಿ ಪೂಜೆಯನ್ನ ಮಾಡ್ಲಿಕ್ಕಾಗ್ಲಿಲ್ಲ ಈ ಸರ್ಕಾರದಲ್ಲಿ. 1 ರೂಪಾಯಿ ಅನುದಾನ ಬರಲಿಲ್ಲ, ಬರಗಾಲದಲ್ಲಿ ಯಾರಿಗೂ ಹಣ ಕೊಡ್ಲಿಕ್ಕಾಗ್ಲಿಲ್ಲ, ಕುಡಿಯೋ ನೀರಿಗೆ ಬೋರ್ವೆಲ್ ತೆಗಿಲಿಕ್ಕಾಗ್ಲಿಲ್ಲ. ಇಂಥ ಸರ್ಕಾರವನ್ನ ಒಳ್ಳೆಯ ಸರ್ಕಾರ ಅಂತೇಳಿ ಕರೀಲಿಕ್ಕಾಗತ್ತಾ? ಮೊನ್ನೆ ಮೊನ್ನೆಯ ತನಕ ಕೇಂದ್ರ ಸರ್ಕಾರ ಕೊಟ್ಟಂತ 5 ಕೆಜಿ ಅಕ್ಕಿಯನ್ನ ನಮ್ಮಕ್ಕಿ ನಮ್ಮಕ್ಕಿ ಅಂತ ಕಾಂಗ್ರೆಸ್ ಹೇಳ್ತಾ ಬಂತು. ಕೊರೋನಾದ ಸಂದರ್ಭದಲ್ಲಿ ಗರೀಬ್ ಕಲ್ಯಾಣ ಯೋಜನೆ ಅಡಿನಲ್ಲಿ 80 ಕೋಟಿ ಜನರಿಗೆ 5 ಕೆಜಿ ಅಕ್ಕಿಯನ್ನ ಕೊಟ್ಟಿದ್ದು ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಸರ್ಕಾರ. ಇದನ್ನೆಲ್ಲರೂ ಕೂಡ ಕಾಂಗ್ರೆಸ್ನವರು ಹೇಳಲಿಕ್ಕೆ ಶುರು ಮಾಡಿದಾರ?
ಬೇರೆಲ್ಲ ಯೋಜನೆಗಳನ್ನ ರದ್ದು ಮಾಡಿ ಯಾವುದೋ ಒಂದೋ ಎರಡೋ ಯೋಜನೆಗಳನ್ನ ಕೊಟ್ಟು ಅದನ್ನ ಬಹಳ ದೊಡ್ಡ ಗ್ಯಾರಂಟಿ ಅಂತ ಹೇಳಲಿಕ್ಕೆ ಶುರು ಮಾಡಿದ್ದಾರೆ. ಈ ದೇಶದಲ್ಲಿ ಅಭಿವೃದ್ಧಿಯ ಗ್ಯಾರಂಟಿಯನ್ನ ಕೊಟ್ಟಿದ್ದು ಬಿಜೆಪಿ, ಈ ದೇಶದಲ್ಲಿ ಜನರಿಗೆ ಭದ್ರತೆಯನ್ನ ಕೊಟ್ಟಿದ್ದು ಇವತ್ತು ಬಿಜೆಪಿ. ಇದನ್ನ ಗಟ್ಟಿಯಾಗಿ ಇವತ್ತು ನಮ್ಮ ಕಾರ್ಯಕರ್ತರು ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಹೇಳಬೇಕು, ಅದನ್ನ ಇವತ್ತು ಮಾಡಬೇಕು ಅಂತ ನಾನು ವಿನಂತಿಸ್ತೇನೆ. ಇಲ್ಲಿರುವಂತಹ ಗ್ರಾಮ ಪಂಚಾಯಿತಿಯ ಸದಸ್ಯರು ತುಂಬಾ ಜನ ಇದ್ದೀರಿ. ಒಂದು ವರ್ಷದಲ್ಲಿ ಯಾವ್ದಾದ್ರು ಗ್ರಾಮ ಪಂಚಾಯಿತಿಗಳಿಗೆ ಆಶ್ರಯ ಮನೆಗಳು ಬಂದಿದ್ಯಾ? ಮೊದಲು 10, 20, 30 ಆಶ್ರಯ ಮನೆಗಳು ಬರ್ತಾ ಇತ್ತು. ಯಾವ್ದಾದ್ರು ಗ್ರಾಮ ಪಂಚಾಯತಿಗಳಿಗೆ ಒಂದು ಆಶ್ರಯ ಮನೆ ಬಂದಿದ್ಯಾ? ನರೇಂದ್ರ ಮೋದಿ ಬಂದಾಗ ಶೌಚಾಲಯಕ್ಕೆ ದುಡ್ಡು ಬರ್ಲಿಕ್ಕೆ ಪ್ರಾರಂಭ ಆಯ್ತು. ಇದನ್ನ ನಮ್ಮ ಕಾರ್ಯಕರ್ತರು ಬಿಡಿಸಿ ಬಿಡಿಸಿ ನಾವು ಗ್ರಾಮಗಳಲ್ಲಿ ಹೇಳಿಲ್ಲ ಅಂತಾದ್ರೆ ಯಾವುದೋ ಕಾಂಗ್ರೆಸ್ಸಿನ ಒಂದು ಗ್ಯಾರಂಟಿಯೇ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಂತ ಅನ್ನಿಸ್ಬಿಡುತ್ತೆ. ಹಾಗಾಗಿ ಈ ಚುನಾವಣೆ ಯಾವುದೋ ಒಂದು ಅನುದಾನದ ವಿಷಯದಲ್ಲಿ ನಡೆಯುವಂತ ಚುನಾವಣೆ ಅಲ್ಲ, ಈ ಚುನಾವಣೆ ದೇಶದ ಚುನಾವಣೆ ಅನ್ನೋದನ್ನ ಅರ್ಥ ಮಾಡಿಸ್ಬೇಕು. ಎರಡನೇದು, ಬೇರೆ ಎಲ್ಲ ಯೋಜನೆಗಳು ರದ್ದಾಗಿ ಉಳಿದ ಕಡೆಯಿಂದ ಹಣವನ್ನ ಕಸ್ಕೊಳ್ತಾ ಇದ್ದಾರೆ ಎನ್ನುವುದನ್ನು ಹೇಳಬೇಕು. ನಾನು ಬೆಳಿಗ್ಗೆ ನೋಡ್ತಾ ಇದ್ದೆ, ನಾನು ಸುಮ್ಮನೆ ಓದ್ತೇನೆ ಅಷ್ಟೇ, ನಿಮ್ಗೆ ಗಮನದಲ್ಲಿರ್ಲಿ ಅಂತ. ಮೊದಲು ಜನನ ಮರಣಗಳ ಕಂದಾಯ ಇಲಾಖೆಯಲ್ಲಿ ತೆಗೆದುಕೊಳ್ಬೇಕು ಅಂತಂದ್ರೆ 2 ರೂಪಾಯಿ ಇತ್ತು, ಈಗ 100 ರೂಪಾಯಿ ಆಗಿದೆ. ನೋಂದಣಿ ಶುಲ್ಕ ಮೊದಲು 5 ರೂಪಾಯಿ ಇತ್ತು, ಈಗ 200 ರೂಪಾಯಿ ಆಗಿದೆ. ದತ್ತು ಡೀಡು ಮೊನ್ನೆ ಮೊದಲು 500 ರೂಪಾಯಿ ಇತ್ತು, ಈಗ 1000 ರೂಪಾಯಿ ಆಗಿದೆ. ಯಾವುದೇ ಪ್ರಮಾಣ ಪತ್ರ ತೆಗೆದುಕೊಳ್ಬೇಕಾಗಿದ್ರೆ ಮೊನ್ನೆ ಮೊದಲು 20 ರೂಪಾಯಿ ಇತ್ತು, ಈಗ 100 ರೂಪಾಯಿ ಆಗಿದೆ. ಪವರ್ ಆಫ್ ಅಟಾರ್ನಿ ಮೊದಲು 100 ರೂಪಾಯಿ ಇತ್ತು, ಈಗ 500 ರೂಪಾಯಿ ಆಗಿದೆ. 4 ಪಟ್ಟು ಜಾಸ್ತಿ ರೇಟ್ಗಳು. ಮುದ್ರಾಂಕ ಶುಲ್ಕ 5 ಪಟ್ಟು ಜಾಸ್ತಿ. ಎಲ್ಲ ರೇಟ್ಗಳನ್ನ ಜಾಸ್ತಿ ಮಾಡಿ ಯಾವುದೋ ಮಹಿಳೆಯರಿಗೆ ಕೊಟ್ಟಂತ 2000 ರೂಪಾಯಿನ ದೊಡ್ಡದು ಅಂತ ಅನ್ಕೊಂಡ್ಬಿಟ್ರೆ ಅದು ಬಹಳ ಜನರಿಗೆ ಅಪಾಯ. ಇದನ್ನ ನಮ್ಮ ತಾಯಿಯಂದ್ರಿಗೆ ಬಹಳ ಬಿಡಿಸಿ ಹೇಳುವಂತ ಅಗತ್ಯ ಇದೆ ನಮ್ಮ ಕಾರ್ಯಕರ್ತರು. ಹಾಗಾಗಿ ಇವತ್ತಿನ ಈ ಕಾರ್ಯಕರ್ತರ ಸಮಾವೇಶ ನಡೀತಾ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಳೋಣ. ನರೇಂದ್ರ ಮೋದಿ ದೇಶಕ್ಕೆ ಮತ್ತೊಮ್ಮೆ ಅಗತ್ಯ ಇದೆ. ಆ ಕಾರಣಕ್ಕೆ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಇವತ್ತು ಕೆಲಸವನ್ನು ಮಾಡೋಣ. ನಮ್ಮ ಅಭ್ಯರ್ಥಿ ಶ್ರೀನಿವಾಸ್ ಪೂಜಾರರು ವಿಧಾನ ಪರಿಷತ್ತಿನ ಸದಸ್ಯರಾಗಿ ನಮ್ಮೆಲ್ಲರ ನಡುವೆ ಕೆಲಸವನ್ನು ಮಾಡಿದಂಥವ್ರು, ಸಚಿವರಾಗಿ ನಮ್ಮ ನಡುವೆ ಒಳ್ಳೆಯ ಕಾರ್ಯಗಳನ್ನು ಮಾಡಿದಂಥವ್ರು, ಯಾವುದೇ ಸಂದರ್ಭದಲ್ಲಿ ನಮಗೆ ಕೈಗೆಟುಕುವಂತ ಒಬ್ಬ ಅಭ್ಯರ್ಥಿ ನಮಗೆ ಇವತ್ತು ಸಿಕ್ಕಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ನಾನೇ ನನ್ನ ಬೂತಿಗೆ ಅಭ್ಯರ್ಥಿ ಎನ್ನುವಂತ ಪರಿಕಲ್ಪನೆ ಅಡಿನಲ್ಲಿ ಒಟ್ಟಾಗಿ ಇವತ್ತು ಕೆಲಸ ಮಾಡೋಣ. ದೇಶದಲ್ಲಿ 400ರ ಗಡಿಯನ್ನು ನಾವು ದಾಟಬೇಕು ಅಂತಾದ್ರೆ ನನ್ನ ಬೂತಿನಲ್ಲಿ ಬಿಜೆಪಿ ಲೀಡ್ ಬಂದ್ರೆ ಮಾತ್ರ ದೇಶದಲ್ಲಿ 400 ಗಡಿಯನ್ನು ದಾಟಲಿಕ್ಕೆ ಸಾಧ್ಯ ಇದೆ. ನನ್ನ ಬೂತಿನಲ್ಲಿ ಬಿಜೆಪಿ ಲೀಡ್ ಬರಲಿಲ್ಲ ಅಂತಂದ್ರೆ ದೇಶದಲ್ಲಿ 400ರ ಗಡಿಯನ್ನ ದಾಟಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ನಮ್ಮ ಬೂತ್ಗಳ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋಣ. ನಾವು ನಮ್ಮ ನಮ್ಮ ಬೂತ್ಗಳಲ್ಲಿ ಮುಂದಿನ 20 ದಿನಗಳ ಕಾಲ ಪರಿಣಾಮಕಾರಿಯಾದಂಥ ಕೆಲಸವನ್ನ ಮಾಡ್ತಾ ಮುಂದಿನ 5 ವರ್ಷದ ಅವಧಿಯಲ್ಲಿ, ಈ 10 ವರ್ಷದ ಅವಧಿಯಲ್ಲಿ 370 ರದ್ದು ಮಾಡಿದ್ದೇವೆ. ಈ 10 ವರ್ಷದ ಅವಧಿಯಲ್ಲಿ ರಾಮ ಮಂದಿರವನ್ನು ನಿರ್ಮಾಣ ಮಾಡಿದ್ದೇವೆ. ಮುಂದಿನ 5 ವರ್ಷದಲ್ಲಿ ಮಥುರಾದಲ್ಲಿ ಕೃಷ್ಣನ ಮಂದಿರವನ್ನು ನಿರ್ಮಾಣ ಮಾಡ್ತೇವೆ. ಕಾಶಿಯಲ್ಲಿ ವಿಶ್ವನಾಥ ಮಂದಿರವನ್ನ ನಿರ್ಮಾಣ ಮಾಡೋದ್ರ ಮುಖಾಂತರ ಒಂದು ಹೊಸ ಬದಲಾವಣೆಯನ್ನ ದೇಶದಲ್ಲೂ ಕೂಡ ನಾವು ಮಾಡೋಣ.
ಅದಕ್ಕೆ ನಮ್ಮ ನಮ್ಮ ಬೂತ್ಗಳಲ್ಲಿ ನಾವು ಸಾಕ್ಷಿಗಳಾಗೋಣ ಅನ್ನುವಂತ ವಿನಂತಿಯನ್ನು ಮಾಡಿ ಬಂದಂತ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ನಮಸ್ಕಾರ.